ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ friends.
Hello.
Hello.
Sir, ಓಮಿನಿ ವ್ಯಾನ್ ಹಾಕಿದ್ರಲ್ಲ?
ಹೌದು ಸರ.
ಏನೈತ್ರಿ ಅಣ್ಣ ಮಾಡಲ್ಲ?
ಅದು 2010 ಎಂಡ್ ಐತೆ ನೋಡಿ ಸರ್.
10 ಎಂಟು ಐತ್ರಾ?
ಹೌದು.
ಓಕೆ, ಓನರ್ ಎಷ್ಟಾಗಿರಿ?
Owner fourth owner sir.
ತೊಗೊಳೋರು ಐದನೇ ಓನರ್ ಆಗ್ತಾರಾ?
ಹೌದು.
ಹಾಂ, ರನ್ನಿಂಗ್ ಎಷ್ಟಾಗೈತೆ ರೀ ಅಣ್ಣ?
ರನ್ನಿಂಗ್ ಸರ್, ಅದು 80,000ಕ್ಕೆ, ಇದು 80,000ಕ್ಕೆ ಮೀಟ್ರ್ ಇದು ಆಗೈತೆ ರೀ, ಹೊಸ ಮೀಟ್ರ್ ಹಾಕ್ಸೀನಿ ರೀ.
ಹೌದ್ರಾ?
ಹ್ಞೂ.
ಓಕೆ, ಟೈರ್ ಕಂಡೀಷನ್ ಹೆಂಗೈತ್ರಿ ಸರ್? ಮುಂದ್ಗಡೆ ಟಯರ, ಹಿಂದ್ಗಡೆ ಸ್ಟೆಪ್ನಿ ಹಿಡ್ಕೊಂಡು ಐದು ಟೈರು?
ಆಯ್ತು ಸರ, ಒಂದು 75.
75% ಐತ್ರಿ?
ಹೌದು.
ಐದು ಟೈರು?
ನಾಲ್ಕು ಸರ್, ನಾಲ್ಕು.
ಹಾಂ ಹಾಂ, ಓಕೆ. ಮತ್ತು
ಅದ್ರಾಗ ಸ್ಟೆಪ್ನಿ ಒಂದು 40% ಐತಿ.
ಓಕೆ ಓಕೆ, ಮತ್ತು ಇದು ಗಾಡಿ ಇಂಜನ್ ಕಂಡೀಷನ್ನು, ಬಾಡಿ ಕಂಡೀಷನ್ ಎಲ್ಲ ಹೆಂಗೈತ್ರಿ ಸರ್?
ಸರ, ಇಂಜನ್ ಕಂಡೀಷನ್ ಐತ್ರಿ, LPG approval ಐತ್ರಿ ಅದು.
ಹಾಂ ಹಾಂ.
8 ಸೀಟ್ರ್ ರೀ, MPF ಐತ್ರಿ.
Okay, MPF engine.
MPF ರೀ, 8 ಸೀಟ್ರ್ ರೀ, LPG approval ಐತ್ರಿ.
ಓಕೆ, ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್, ಟಿಂಕರಿಂಗ್ ಕೆಲಸ ಏನಿಲ್ಲಲ್ಲ ಸರ್ ಇದು?
ಏನಿಲ್ಲ ಸರ್, ಎಲ್ಲ ಕಂಪ್ನಿ ಪೇಂಟ್ ಐತಿ.
ಓಕೆ, ಸೀಟ್ ಕವರ್ಸ್ ಎಲ್ಲ ಕರೆಕ್ಟ್ ಆಗೈತಲ್ಲ ರೀ?
ಎಲ್ಲ ಕರೆಕ್ಟ್ ಐತಿ.
ಹ್ಞೂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ, FC, insurance?
ಹಾಂ, ರನ್ನಿಂಗ್ ಅದ ರೀ.
ಎಲ್ಲಿ ಮಟ್ಟ ಐತ್ರಿ ಇನ್ಶೂರೆನ್ಸು?
ಇನ್ಸೂರೆನ್ಸ್ ಸರ, ಇನ್ನೂ ಒಂದು 6 ತಿಂಗ್ಳು ಐತ್ರಿ.
ಎಷ್ಟು ರೀ?
ಇನ್ನೂ 6 ತಿಂಗ್ಳು ಐತ್ರಿ ಇನ್ಸೂರೆನ್ಸ್.
6 ತಿಂಗಳು ಐತ್ರಿ?
ಹ್ಞೂ.
ಓಕೆ ರೀ ಸರ್, ಏನು ಹೇಳತ್ತೀರಿ ಸರ್ ಇದಕ್ಕೆ ರೇಟ?
ಸರ್, ರೇಟ್ 1.50 ಹೇಳ್ತೀವಿ ರೀ.
1,50,000 ಹೇಳತ್ತೀರಿ?
ಹ್ಞೂ ರೀ.
ಓಕೆ ಸರ್, ಮ್ಯೂಸಿಕ್ ಸಿಸ್ಟಮ್ ಐತ್ರಿ ಗಾಡ್ಯಾಗ?
ಸರ್, ಟೇಪ್ ಐತ್ರಿ, ಸೌಂಡ್ ಬಾಕ್ಸ್ ಅದಾವೆ ರೀ ಕಂಪ್ನಿ.
ಓಕೆ, ಇವಾಗ 1.50 ಹೇಳತ್ತೀರಿ, ರೇಟ್ ಕೊಡೋ ರೇಟ್ ಏನು ರೀ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಸರ್, ಒಂದು 10,000 ಕಡಿಮೆ ಮಾಡ್ತೀನಿ ನೋಡಿರಿ.
ಹಾಂ ಸರ್, ಕಡಿಮೆ ಮಾಡ್ತೀರಿ, 1.40 ಕೊಡ್ತೀರಿ?
1.40 ರೀ ಲಾಸ್ಟ್.
ಓಕೆ, ಇದು ಫೈನಲ್ ರೇಟ್ ಏನು ಸರ್? ಏನು ಬಂದರೆ ಇನ್ನೂ ಸ್ವಲ್ಪ ಜಾಗದ ಮೇಲೆ ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಿ?
ಏ ಫೈನಲ್ ಸರ್, ಯಾಕಂದ್ರೆ ಖರ್ಚು ಮಾಡೀವಿ ನಾವು ಗಾಡಿಗೆ.
ಹಾಂ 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 ಓಕೆ.
ಗಾಡಿಗೆ ಖರ್ಚು ಮಾಡೀವಿ ನಾವು ಮತ್ತೆ.
ಓಕೆ, ಇವಾಗ ಕಾಂಟ್ಯಾಕ್ಟ್ ನಂಬರ್ ಇದೇನಾ ನಿಮ್ಮದು?
ಹ್ಞೂ, yes sir.
Okay sir, ತಮ್ಮ location?
Location Basavana Bagewadi sir.
Okay, ಟೌನಾ ಅಕ್ಕಪಕ್ಕ ಹಳ್ಳಿನಾ ಸರ್?
ಟೌನೇ ಸರ್.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ಬಿಡು ಚಾನಲ್ಗೆ. ನೋಡಿ, ಇವಾಗ ಖರ್ಚು ಮಾಡಿದ್ದೀನಿ ಅಂತ ಹೇಳ್ಕೊಡಿ, 1.40ಕ್ಕೆ ಹಿಡಿಬೇಡಿ. ಸ್ವಲ್ಪ ಅಲ್ಪ ಸ್ವಲ್ಪ ಆದರೂ ಇನ್ನೂ ಸ್ವಲ್ಪ ಸ್ಮಾಲ್ ಮಾಡಿಕೊಡಿ, ಓಕೆನಾ?
ಸರ, ಅವ್ರಿಗೆ ತೊಗೊಳೋರ್ಗೆ ₹1 ಖರ್ಚಿಲ್ಲ ರೀ ಈಗ ಅದು.
Okay sir, okay okay.
₹1 ಖರ್ಚು ಮಾಡಿದ್ರು ಅಂದ್ರೆ ಗಾಡಿ ಅವ್ರಿಗೆ ಇನ್ನೂ ₹1 ಖರ್ಚು ಇತ್ತಂದ್ರೆ 1,000 ಕೊಡ್ತೀನಿ ರೀ ₹1 ಖರ್ಚಿದ್ರೆ.
ಹ್ಞೂ ಹ್ಞೂ ಓಕೆ, ನೋಡಿ ಆದಷ್ಟು ಕೊಡಿ ಅಂತ ಹೇಳೋದು ನಮ್ಮ ಕಡೆಯಿಂದ, ಓಕೆನಾ?
ಆಯ್ತು ಸರ್, ಆಯ್ತು, ಹ್ಞೂ ರೀ.
Okay, thank you sir.